ಓ ರನ್ನ, ಓ ಮುದ್ದು,
ಓ ಮಾನಿನಿ ರಂಡೆ. ಯಾಕೆ ಮಾರ್ರೆ?
ಮಾನಿನಿ ರನ್ನೆ, ನಿನ್ನದೇನು ಹಲ್ಲು ಹೋಗಿದ ಮತ್ತೆ?
ನಾನೆಂತ ಹೇಳಿದ್ದು? ಅದು ನಾನು ಹಾಗೆ ನಿನ್ನ ಹಾಗೆ ಅಷ್ಟು ಸ್ಪಷ್ಟ ನನಗೆ ಬರ್ತದ? ನಾನು ನಿರಕ್ಷರ ಗುಂಕಿ ಅಲ್ವಾ? ಹೌದು, ನಿನ್ನಷ್ಟು ಓದಿದ್ದೇನೆ ನಾನು.
ಹೌದು ಹೌದು, ಸರಿ ಸರಿ. ಓ ಮುದ್ದು ಹಿರಭಾಷಿಣಿ, ಯಾಕೆ ನನ್ನಲ್ಲಿ ಇಷ್ಟಿಷ್ಟು ಸಿಟ್ಟು?
ಮುಜ್ಜು
ಯಾವಾಗಲೂ ನಿನ್ನ ಮುಖವನ್ನು ಕಾಣಬೇಕು ಎನ್ನುವ ಹಾಗೆ ಹಂಬಲಿಸಿದವನು ನಾನು. ನಿನ್ನ ಮುಖವನ್ನು ಕಂಡಾಗ ಯಾವುದೋ ಒಂದು ರೀತಿಯಾದಂತಹ ಸಂತೋಷ. ಹಾಗಾಗಿ ನಿನ್ನನ್ನು ಕಾಣಬೇಕು ಅಂತ ಬಂದಿದ್ದೇನೆ. ಮಾತಾಡೆ ಮಾತಾಡೆ, ಯಾಕೆ ಇಷ್ಟು
ಏ ಸಖಿ,
ಯಾಕೆ ಐತಂಗ ಇವನು? ನೀವೇ ಕೇಳುವೆ ಬಂದ ಕಾರ್ಯವನ್ನು. ಆ ಕಣ್ಣಗೆನಗೂ ನಾನಲ್ಲವೆಂಬುದು ಕಣ್ಣ ಬೇಕಾದ ವಸ್ತುವ ಅವಳಿಗೆಯದೆ ಯಾಕೆ ಈಗ ಕಂದ ಇವನು?
ನೀನು ಯಾಕೆ ಹೊರಸಿದ್ದು
ಓ ಸಖಿ, ಬಂದವರಲ್ಲಿ ನಾನು ಮಾತನಾಡುವುದಿಲ್ಲ.
ಇದೆಲ್ಲ ಹಾಳು ಮಾಡಿ?
ನಾವ್ಯಾಕೆ ಮಾತಾಡಬೇಕು?
ಹೌದು, ಅದೇ.
ನಾವೇನು ಚಂದಿದ್ದೇವ? ನಾವೇನು ಯೋಗ್ಯತೆ ಉಂಟಾ?
ಹ್ಮ್ ಆಹಾ, ಎಲ್ಲ ಏನಿಲ್ಲ.
ನಾವೇನು ರೂಪವಂತರೇ? ನಾವೇನು ಐಶ್ವರ್ಯವಂತರೇ? ನಮ್ಮಲ್ಲಿ ಯಾವುದೂ ಇಲ್ಲ.
ಹ್ಮ್ ಹ್ಮ್ ಆ ಆ ಹ್ಮ್ ಆದಿ
ನಮ್ಮಲ್ಲಿ ಯಾಕೆ ಮಾತಾಡಬೇಕು? ನೋಡು, ಬಂದವರಲ್ಲಿ ನಾನು ಮಾತಾಡುವುದಿಲ್ಲ. ನನ್ನ ಪರವಾಗಿ ನೀನು ಮಾತಾಡಬೇಕು. ಹಾ, ಒಂದು ಅಕ್ಷರ ಬಿಡಬಾರ್ದು, ಒಂದು ಅಕ್ಷರ ಸೇರಿಸಬಾರ್ದು.
ಆದಿ ಪರವಾಗಿ.
ನಾನು ಹೇಳಿದಾಗೆ ಹೇಳಬೇಕು.
ಯಾರು ಅಂತ ಅವರಿಗೆ ಅಷ್ಟುಂಟು ಅಂತ ನಮಗೇನು
ಕೃಷ್ಣಯ್ಯ, ಅವರಿಗೆ ಎಷ್ಟು ಉಂಟು ಅಂದ್ರೆ ಅವರಿಗೆ ಸ್ವಲ್ಪ ಹೆಚ್ಚು ನಮ್ಮಲ್ಲಿ ಬೇಡ. ನಮಗೆ ಮರ್ಯಾದೆ ಮತ್ತೆ ಮತ್ತೆ
ಈಗ ಮರ್ಯಾದೆ? ಅವರಿಗೆ ನಾನು ಮಾತಾಡುದಿಲ್ಲ ಅಂತಾದ್ರೆ ನಾನು ಅವಳನ್ನು ಮಾತಾಡ್ತೇನಾ? ಹಾ, ಅವಳ ಪರವಾಗಿ
ಹೆಂಡತಿ ಗಂಡನಲ್ಲಿ ಮಾತಾಡುದಿಲ್ಲ ಅಂತಾದ್ರೆ ಗಂಡ ಹೆಂಡತಿಯಲ್ಲಿ ಮಾತಾಡಿದ್ರೆ ಅಮ್ಮ ಅವರ ಗಂಡ ಅಂತ ಹೇಳುದಿಲ್ಲ ಮಾರ್ರೆ.
ಹೌದು, ಅಲ್ಲ ಬೇಡ. ಈಗ ಅವಳ ಪರವಾಗಿ ನಿನ್ನ ಹೆಂಡತಿದ್ದಾಳೆ, ಹೌದಾ? ಹಾಗೆ ನನ್ನ ಪರವಾಗಿ ಯಾರು? ಏನ್ ನೀನಲ್ಲಿ
ನಿನ್ನ ಪರ ಈಗ ನನ್ನ ಹೆಂಡತಿ ಅವರ ಪರವಾಗಿ ಆದರೆ
ಮುಂದೆ ಬಾ. ನನ್ನ ಪರವಾಗಿ ನೀನು ಮಾತಾಡ್ಬೇಕು, ನಾನು ನಿನ್ನ ಪರವಾಗಿ ಮಾತಾಡ್ಬೇಕು.
ನಾನು ನಿನ್ನ ಪರವಾಗಿ
ಆದಿತ್ತು.
ಸಖಿ, ಮೊದಲಾಗಿ ಕೇಳಬೇಕು, ಯಾಕಿಲ್ಲಿಗೆ ಬಂದದ್ದು ಕೇಳಲಿ.
ಅಮ್ಮ, ಯಾಕೆ ಇಲ್ಲಿಗೆ ಬಂದದ್ದು?
ಯಾಕೆ ಇಲ್ಲಿಗೆ ಬಂದದ್ದು?
ಮತ್ತೆ ಎಲ್ಲಿಗೆ ಹೋಗಬೇಕಿತ್ತು?
ಮತ್ತೆ ಎಲ್ಲಿಗೆ ಹೋಗಬೇಕಿತ್ತು?
ಮತ್ತೆ ಎಲ್ಲಿಗೆ ಹೋಗ್ಬೇಕಿತ್ತು?
ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿಗೆ ಹೋಗ್ಬೇಕಿತ್ತು.
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಗೊತ್ತಿಲ್ವಾ?
ಗೊತ್ತಿಲ್ವೋ?
ಗೊತ್ತಿಲ್ಲ, ಗೊತ್ತಿಲ್ಲ. ಅಲ್ಲಿಗೆ ಅಂದ್ರೆ ಎಲ್ಲಿಗೆ ಅದು ಕೇಳು. ಗೊತ್ತಿಲ್ವ ಅಂತ ಹೇಳಿದ್ರೆ ಯಾರಲ್ಲಿಗೆ ಹೋಗ್ಬೇಕಂತೆ ಕೇಳು.
ಅವಳು ಇವಳ ಬೆನ್ನಿಗೆ ಗುದ್ದಿದ್ರು, ಇವನು ನನ್ನ ಬೆನ್ನಿಗೆ ಗುದ್ದಿದ್ರು, ನಾನು ನನ್ನ ಎದೆಗೆ ಗುದ್ದಬೇಕು.
ನೀನ್ ನನಗೆ ಗುದ್ದುತ್ತೀಯಾ? ನೀನು ತಿರುಗಿ ಅವಳಿಗೆ ಗುದ್ದು. ಯಾರಲ್ಲಿಗೆ ಅಂತ ಕೇಳು, ಯಾರಲ್ಲಿಗೆ ಅಂತ ಕೇಳು.
ಮನೆಗೆ ಹೋಗ್ಬೇಡ ಮಾರ್ರೆ ನೀನು. ಯಾರಲ್ಲಿಗೆ?
ಯಾರಲ್ಲಿಗೆ?
ಅಕ್ಷರಾಭ್ಯಾಸವ ಎಂತದ? ಆಹಾ, ಎಲ್ಲಿಗೆ ಅಂತ ಕೇಳು, ಯಾರಲ್ಲಿಗೆ ಅಂತ ಕೇಳು.
ಕೇಳಿದೆ ಅಲ್ಲ,
ಯಾರಲ್ಲಿಗೆ ಅಂತೆ?
ಅವಳಿದ್ದಾಳಲ್ಲ, ರೂಪವತಿ, ಗುಣವತಿ, ವಿದ್ಯಾವತಿ, ಐಶ್ವರ್ಯವತಿ, ಅಲ್ಲಿಗೆ ಹೋಗ್ಲಿಕ್ಕೆ ಹೇಳು.
ಅವಳಿದ್ದಾಳಲ್ಲ, ರೂಪವತಿ, ಗುಣವತಿ, ಶೀಲವತಿ, ಆವತಿ ವತಿ, ಅವಳಿದ್ದಾಳಲ್ಲ, ಅವಳಿಗೆ.
ಅವಳಿದ್ದಾಳಲ್ಲ, ಗುಣವತಿ, ರೂಪವತಿ, ಆವತಿ, ಈವತಿ, ಸೇವಂತಿ, ನಾಗಶ್ರೀ, ರೂಪಶ್ರೀ.
ಏ ಏ ಹಾಗೆ ಹೇಳಿದ್ರೆ ನನಗೆ ಎಲ್ಲಿ ಅರ್ಥ ಆಗ್ತದೆ? ಯಾರು ಅಂತ ಹೆಸರು ಹೇಳಿ.
ಹಾಗೆ ಹೇಳಿದ್ರೆ ನಮಗೆ ಎಲ್ಲಿ ಅರ್ಥ ಆಗ್ತದೆ? ಯಾರು ಅಂತ ಹೆಸರು ಹೇಳ್ಬೇಕಲ್ಲ.
ಹಾಗಂತ ಹೇಳಿದ್ರೆ ನಮಗೆ ಗೊತ್ತಾಗ್ತದ? ಹೆಸರು ಹೇಳ್ಬೇಕಂತೆ.
ಇಷ್ಟು ಗೊತ್ತಾಗುದಿಲ್ವಾ? ಹೋಗಿ ಹೋಗಿ ತಂದು ಹೋಗಿ ಕೊಡುದಕ್ಕಾಗ್ತದೆ. ಅಲ್ಲಿ ಅವಳಲ್ಲಿ ಹೇಳು.
ಇಷ್ಟು ಗೊತ್ತಾಗುವುದಿಲ್ಲ, ತಂದದ್ದನ್ನು ಕೊಡ್ಲಿಕ್ಕೆ ಆಗ್ತದಂತೆ.
ಈಗ ನಾನು ಎಲ್ಲ ಇದ್ದದನ್ನು ನಿನ್ನ ಎದೆಗೆ ತಂದು ಹಾಕುವುದಲ್ಲದೆ ಬೇರೆ ಎಲ್ಲಿಗೆ ಹಾಕಿದೆ? ಇದು ನಿಮಗೆ ಹೇಳಿದ್ದಲ್ಲ, ಅದನ್ನು
ಇನ್ನ ಕೆಲವು ಗೊತ್ತಾಗಿಲ್ಲ.
ಪರವಾಗಿ ಹೇಳಿದ್ದು.
ದಾಟಿಸುವುದಾ?
ಹೌದು,
ನಮ್ಮದು ಸರಿ ಉಂಟಲ್ಲ.
ಒಮ್ಮೆ ಹಾಗೆ ಹೇಳಲ್ಲಿ, ಮಾತಾಡ್ತಲ್ಲ ಅವಳಲ್ಲಿ.
ಇದು ಇದ್ದದನ್ನೆಲ್ಲ ಕೊಂಡು ಹೋಗಿ ಅವಳೊಬ್ಬಳಲ್ಲೇ ಪ್ರೀತಿ ತೋರಿಸಿ ಅಲ್ಲಿಗೆ ಕೊಂಡೋಗಿ ಹಾಕುತ್ತೀಯಲ್ಲ, ಅಲ್ಲಿಗೆ ಹೋಗು.
ಅಲ್ಲಿಗೆ ಅಲ್ಲಿಗೆ ಅಂತ ಹೇಳಿದ್ರೆ ಎಲ್ಲಿಗೆ ಅಂತ ಗೊತ್ತಾಗುದಿಲ್ಲ. ಯಾರು ಅಂತ ಯಾರಲ್ಲಿಗೆ ಅಂತ ಹೇಳಬೇಕು.
ಅಲ್ಲಿಗೆ ಅಲ್ಲಿಗೆ ಅಂತ ಹೇಳಿದ್ರೆ ನನ್ನ ಹಾಗೆ ನಿನಗೆ ಒಬ್ಬಳೇ ಹೆಂಡತಿ ಆದರೆ ಹೇಳ್ಬೋದು. ಅವನಿಗೆ ಎಷ್ಟು ಮಂದಿ ಮಾರ್ಯ?
ನಿಮ್ಗೆ ಬೇರೆ ಹೆಂಡತಿ ಇದ್ದಾಳೆ, ಬೇರೆ ಹೆಂಡತಿ ಇದ್ದಾಳ ಇಲ್ವಲ್ಲ?
ನಿನ್ನ ಹಣೆ, ನನ್ನ ಹಣೆ, ನಮ್ಮ ಮಕ್ಕಳ ಹಣೆ, ಯಾರು ಇಲ್ಲ.
ಆಯ್ತು, ಅವಳಲ್ಲಿ ಅಂದ್ರೆ ಯಾರಂತ ಹೇಳ್ಬೇಕಂತೆ.
ಇಷ್ಟು ಹೇಳಿ
ಓಡಿ ಬಂದವಳ ಬಂದಗಳೇ ಭಾರತವನ್ನು ತೆಗೆದವಳ ಸಂಪನ್ನಯ ಚೆಲುವೆಯ ತಬಲೆಯ ನಿಲಯ ಬಿಟ್ಟಲ್ಲಿಗೆ ಯಾಕಿಲ್ಲಿ ತಂದ
ಏ ಸಖಿ, ಇಷ್ಟು ಹೇಳಿ ಗೊತ್ತಾಗಿಲ್ವಂತೆಯಾ? ಗೊತ್ತಾಗಿಲ್ವಾ?
ಗೊತ್ತಾಗ್ಲಿಲ್ಲಂತೆ.
ಅವಳ ಹೆಸರು ಹೇಳಿದಕ್ಕೆ ಹೆಸರಿಗೆ ಆಗ್ತದೆ ನನಗೆ.
ಹೌದು.
ಹೌದಪ್ಪ, ಅವಳ ಹೆಸರು ನಾನು ಹೇಳುದಿಲ್ಲ. ಅವಳಿದ್ದಾಳಲ್ಲ, ಕಳವಿನಿಂದ ಓಡಿ ಬಂದವಳು, ಅವಳ ಬಳಿಗೆ ಹೋಗ್ಲಿಕ್ಕೆ ಹೇಳು.
ಆಕೆ ಇದ್ದಾಳಲ್ಲ, ತಳವಿನಿಂದ ಓಡಿಕೊಂಡು ಬಂದವಳು, ಅವಳ ಬಳಿಗೆ
ಅವಳಿದ್ದಾಳಲ್ಲ, ಕೂಳೂರಿಂದ ಓಡಿ ಬಂದವಳು
ಎಂತದ್ದು
ಅಲ್ವಾ?
ತಳವಿನಿಂದ ಓಡಿ ಬಂದ.
ಹಾ, ತಳವಾರಿನಿಂದ, ಕೂಳೂರು.
ಕಳವಿನಿಂದೋಡಿ ಬಂದವಳು ಅಂತ ಆಡ್ತಾ ಇದೆ.
ಹಾ, ಕಳವಿನಿಂದ ಅಂದರೆ ಕದ್ದು ಮುಚ್ಚಿ ಓಡಿ ಬಂದ.
ಅಲ್ಲಿಗೆ ಯಾಕೆ ಹೋಗ್ಬೇಕಂತ ಕೇಳು.
ಅಲ್ಲ, ಅಲ್ಲಿಗೆ ಯಾಕೆ ಹೋಗ್ಬೇಕು?
ಅದು ಬೇಕು.
ಅಲ್ಲಿಗೆ ಯಾಕೆ ಹೋಗ್ಬೇಕು?
ಅವಳು ಗೊತ್ತಾಗಿಲ್ವ ಯಾರಂತ ಹೇಳಿ ಬಂಧುಗಳ ಮಾನ ತೆಗೆದವಳು ಅವಳು.
ಬಂಧುಗಳ ಮಾನವನ್ನು ತೆಗೆದವಳು.
ಬಂಡುಗಳ
ಯಾರು ಬಂಡು?
ಬಂದು ಬಂದು
ನಿನ್ನ ಹೆಂಡತಿ ಸ್ವರ ನೋಡು,
ಬಂದು
ಬಂದು ಸಂಬಂಧಿಕರ.
ಅವಳ ಕಣ್ಣು ನೋಡು, ಅವಳ ಕಣ್ಣು
ನನಗೆ ಹೆದರಿಕೆ, ನಿನಗೆ ಹೆದರಿಕೆ ಆಗೋದು?
ಅಲ್ಲ, ಅದು ಕಣ್ಣು ಅಲ್ಲ, ಯಾವುದು ಕಣ್ಣು?
ನಾನು ಇವತ್ತು ನೋಡುದ ಮರ ಇವಳದ್ದನ್ನು ಸುಮ್ಮನೆ ಅಂತ ಇವಳದ್ದು. ಅಯ್ಯೋ, ಕಣ್ಣು, ಮೂಗು, ಕಿವಿ, ಅವಳ ಹೃದಯ ಎಲ್ಲ ಗೊತ್ತುಂಟು ನನಗೆ.
ಸರಿ, ಸಾಕು ಸಾಕು, ಆಯ್ತಾಯ್ತು.
ನನಗೆ ಹೆದರಿಕೆ ಆಗುದು. ಅಯ್ಯೋ, ಬಂದಿದ್ದಲ್ಲ ಮಾನ
ಕಳೆದು ಅವತ್ತು ಬಂದವಳು.
ಆಹಾ, ರುಕ್ಮಿಣಿಯ ಬಗ್ಗೆ ಆಡ್ತಾ ಇದ್ದಾಳೆ. ಆದ್ರೆ ಯಾಕೆ ಇಷ್ಟು ಸಿಟ್ಟು ಅಂತ ಕೇಳು.
ಆ
ಈಗ ಆದ ರುಕ್ಮಿಣಿ ಅಮ್ಮ ಅಂತ ನಮಗೆ ಅರ್ಥ ಆಯ್ತು ಜನ.
ಹಾ ಹ್ಮ್.
ಆದರೆ ಅವರ ಮೇಲೆ ಯಾಕೆ ಇಷ್ಟು ಸಿಟ್ಟು? ಏನು
ಆಕೆಯ ಮೇಲೆ ಯಾಕೆ ಸಿಟ್ಟಂತೆ?
ಸಖಿ, ಅಣ್ಣನ ತಲೆಯನ್ನು ನುಣ್ಣಗೆ ಬೋಳಿಸಿದವಳು ಆಕೆ.
ಹ್ಮ್ ಹ್ಮ್.
ಅವಳ ಬಗ್ಗೆ ನನಗೆ ಗೊತ್ತಿಲ್ವೇನೆ?
ಹಾ
ಅವಳ ಗುಣವಾದ ಬಗ್ಗೆ ಹೇಳೋದಕ್ಕೆ ಹೋದ್ರೆ ಎಷ್ಟೋ ಕತೆ ಉಂಟು ಅವಳಿಗೆ.
ಹೌದು, ಎಷ್ಟು ಪುಸ್ತಕ ಬೇಕಾದಿತ್ತು ಬರೀಲಿಕ್ಕೆ.
ಅವಳ ಹೆಸರನ್ನು ಹೇಳುವುದಿಲ್ಲ, ಅವಳ ಬಗ್ಗೆ ನಾನು ಹೇಳ್ತೇನೆ ಕೇಳು.
ಹ್ಮ್ ಹ್ಮ್.
ಈ ಹಿಂದೆ ಅವಳು ಸಣ್ಣದಿರುವಂತಹ ಕಾಲಕ್ಕೆ ನಾರದರು ಬಂದ್ರಂತೆ.
ಆ ಹ್ಮ್. ಆ ಹ್ಮ್.
ನಾರದರು ಬಂದು ಕೃಷ್ಣನ ಗುಣಗಾನವನ್ನು ಮಾಡಿದ್ರಂತೆ.
ಆಹಾ.
ಆ ಹೊತ್ತಿಗೆ ಆಕೆಯ ಮನಸ್ಸಿನಲ್ಲಿ ಪ್ರೇಮ ಹುಟ್ಟಿದಂತೆ.
ಹ್ಮ್. ಹ್ಮ್.
ಕೃಷ್ಣ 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 ಎನ್ನುವ ಹಾಗೆ ಮನಸ್ಸಿನಲ್ಲಿ ಹೇಳುವುದಕ್ಕೆ ಮುಂದಾದಳಂತೆ.
ಹ್ಮ್. ಆ ಹ್ಮ್.
ಪ್ರಾಯಪ್ರಬುದ್ಧಳಾದಂತೆ. ಕೊನೆ ಕಾಲಕ್ಕೆ ಅವಳು ಹೇಳಿದ್ದೇನು?
ಹ್ಮ್.
ಮದುವೆ ಆಗುದಾದ್ರೆ ಆ ಕೃಷ್ಣನೆನ್ನುವ ಹಾಗೆ.
ಹೌದು.
ಅವಳ ಬಗ್ಗೆ ನನಗೆ ಹೇಳುವುದೀಗ.
ಹ್ಮ್.
ಅವಳಿಂದ ಸಾಮಾನ್ಯದವಳ, ಅವಳು ಓಡಿಕೊಂಡು ಬಂದವಳು ಇಲ್ಲಿಗೆ.
ಹ್ಮ್ ಹ್ಮ್. ಹ್ಮ್.
ಹೌದಪ್ಪ, ಬಂಧುಗಳ ಮಾನ ತೆಗೆದವಳು ಅವಳು.
ಆ ಹ್ಮ್.
ಅಷ್ಟು ಮಾತ್ರವ, ಕೊನೆ ಕಾಲಕ್ಕೆ ಅವಳ ಅಣ್ಣ ಏನು ಮಾಡಿದ?
ಹ್ಮ್. ಆ
ಶಿಶುಪಾಲನೆ ಕೊಟ್ಟು ಮದುವೆ ಮಾಡಬೇಕೆನ್ನುವ ಹಾಗೆ ನಿಶ್ಚಯವನ್ನು ಮಾಡಿದರಂತೆ.
ಹೌದು.
ಇವಳಿಗೆ ಅವಳನ್ನು ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ, ಆಗುದಿಲ್ಲ ಅಂತ ಅವಳಿಗೆ ಮನಸ್ಸಿಲ್ಲ.
ಸುಮ್ಮನೆ ಮದುವೆ ಆಗ್ಬೇಕಿತ್ತು ಅವಳು. ಆಗ್ಲಿಲ್ಲ ಅವಳು.
ಅವಳಿಗೆ ಮನಸ್ಸಿಲ್ಲ. ಅವಳಿಗೆ ಮನಸ್ಸಿದ್ದದ್ದು ಯಾರ ಮೇಲೆ?
ಹ್ಮ್ ಹ್ಮ್. ಆ ಹೌದು.
ಈ ದೇವರ ಮೇಲೆ ಮನಸ್ಸಿದ್ದದ್ದು. ಹಾಗಾಗಿ ಬ್ರಾಹ್ಮಣರನ್ನು ಕಲಿಸಿದ್ರಂತೆ, ಒಂದು ಪತ್ರವನ್ನು ಬರೆದಳಂತೆ.
ಹ್ಮ್. ಆ ಹ್ಮ್.
ಅದನ್ನು ಬರೆದು ಕೊಟ್ಟು ದೇವರ ಬಳಿ ಕಳಿಸಿಕೊಟ್ಟಳಂತೆ.
ಹ್ಮ್. ಪ್ರೇಮ ಪತ್ರ.
ಹೌದು, ಪ್ರೇಮ ಪತ್ರ. ಮೊದಲು ಪರಿಚಯ ಮಾಡಿಕೊಟ್ಟದೆ ಅವಳು. ಅವಳಿಂದ ಈಗ ಹಾಳಾಗುದೀಗ.
ಆಹಾ. ಪ್ರೇಮ ಪತ್ರವನ್ನು ಪರಿಚಯ ಮಾಡಿದವಳು ಆಕೆ ರುಕ್ಮಿಣಿ.
ಹೌದು ಹೌದು, ಅವಳಂತೆ.
ಹ್ಮ್. ಹ್ಮ್.
ಆಮೇಲೆ ದೇವರನ್ನು ಓದಿದ್ರಂತೆ.
ಆ
ಏನು ಭಸ್ಮ ಹಾಕಿದ್ಲೋ ಏನೋ, ನಮ್ಮ ದೇವರು ಓದಿದ ತಕ್ಷಣವಾಗಿ.
ಅವಳಿಗೆ ಅದು ಕೂಡ ಅಭ್ಯಾಸ ಉಂಟಾ?
ಹೌದಪ್ಪ, ದೊಡ್ಡದು ಅವಳಿಗೆ ಅಭ್ಯಾಸ ಉಂಟು.
ಆ ಹ್ಮ್.
ದೇವರು ಓದಿದೇ ತಕ್ಷಣ ಆ ಭಸ್ಮ ಎಲ್ಲ ಮೂಗಿ ಹೋಯಿತೋ ಏನೋ ಗೊತ್ತಿಲ್ಲ.
ಹೌದು.
ಅಲ್ಲಿಂದ ಇವರಿಗೂ ಪ್ರೇಮ ಉಂಟಾಯ್ತಂತೆ.
ಹ್ಮ್.
ಅವಳು ಬರ್ತದೇನು, ನಾನು ಮದುವೆ ಆಗದೆ ನಿಮ್ಮನ್ನೇನು ಹಾಗೆ ಬರೆದಿದ್ದಲ್ಲಂತೆ.
ಆ ಹ್ಮ್. ಆ
ಮತ್ತೆ ಕಾಳಿಕಾದೇವಿ ಗುಡಿಗೆ ನೀವು ಬರಬೇಕು, ನಿಮಗಾಗಿ ಕಾಯುತ್ತೇನೆ, ಒಂದು ವೇಳೆ ಬರದೆ ಹೋದ್ರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಹಾಗೆ ಬರೆದಿಲ್ಲಂತೆ.
ಹ್ಮ್. ಹ್ಮ್. ಆ ಇವರು ಹೋಗ್ಬಾರ್ದಿತ್ತು ಅವಳಿಗೆ. ಆ ಹ್ಮ್.
ಏನು ಮಾಡೋಣ, ಇವಳ ಸಮಯಕ್ಕೆ ಬಂದು ಕೊನೆ ಕಾಲಕ್ಕೆ ತನ್ನ ನೀಳದಂತಹ ಕೇಶರಾಶಿಯಿಂದ ನೇಣನ್ನು ಹಾಕಿಕೊಳ್ಳುತ್ತೇನೆ, ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎನ್ನುವಂತಹ ಕಾಲಕ್ಕೆ ದೇವರು ಪ್ರತ್ಯಕ್ಷರಾದ್ರಂತೆ.
ಹ್ಮ್. ಹಾ ಆ ಹ್ಮ್. ಹೌದು.
ಪ್ರತ್ಯಕ್ಷ ಆಗಿ ಅಲ್ಲಿಂದ ಓಡಿಸಿಕೊಂಡು ಬಂದವರು.
ಹ್ಮ್.
ಈಗ ಗೊತ್ತಾಯ್ತು ಯಾರು ಅಂತ ಹೇಳಿ, ಆ ರುಕ್ಮಿಣ ಒಳಗೆ ಅವರಿಗೆ ಹೋಗಿ ಹೂವನ್ನು ಕೊಡ್ಲಿಕ್ಕಾಗ್ತದೆ.
ಆ ಹ್ಮ್. ಹ್ಮ್.
ಮತ್ತೆ ನಾನಲ್ಲಿ ಯಾಕೆ ಮಾತಾಡ್ಬೇಕು? ನಾನಿನ್ನ ರೂಪವಂತ್ಯ, ನಾನಿನ್ನ ಐಶ್ವರ್ಯಂತ್ಯ, ನನ್ನ ವಿದ್ಯಾರ್ಥಿ ಕೇಳಿ
ನನ್ನಲ್ಲಿ ಏನಂತ ಮಾತಾಡುವುದು? ಗುಣವತಿಯ, ರೂಪವತಿಯ, ಐಶ್ವರ್ಯವತಿಯ, ಓಡಿಕೊಂಡು ಬಂದವಳು ಆಕೆ ಇದ್ದಾಳಲ್ಲ, ಅಣ್ಣನ ತಲೆಯನ್ನು ಬೋಳಿಸಿದವಳು ಆಕೆಯಲ್ಲಿ ಅಂತ ಹೇಳು.
ಅಲ್ಲಿ ಹೋಗ್ಲಿಕ್ಕೆ ಹೇಳು, ನನ್ನಲ್ಲಿ ಬರಬೇಡ.
ರೂಪಶ್ರೀಯ, ನಾಗಶ್ರೀಯ, ಐಶ್ವರ್ಯ.
ಅಲ್ಲಿಗೆ ಹೋಗು, ಹೋಗಲ್ಲಿಗೆ. ಇಲ್ಲಿ ಯಾಕೆ ಬಂದದ್ದು? ಹೋಗಲ್ಲಿಗೆ, ಆಕೆ ಬಳಿಗೆ ಹೋಗು.
ನೀನು ನಿನಗೆ
ರೂಪವತಿ ಇದ್ದಾಳಲ್ಲ, ಐಶ್ವರ್ಯವತಿ ಇದ್ದಾಳಲ್ಲ, ಅವಳ ಬಳಿಗೆ ಹೋಗು. ಹೋಗಲ್ಲಿಗೆ, ಹೋಗಲ್ಲಿಗೆ, ಹೋಗು. ಅಲ್ಲಿ ಹೇಳು.
ನಿಜ ಹೇಳ್ಬೇಕು.
ಹೋಗುತ್ತೇನೆ ಹೋಗುತ್ತೇನೆ. ಅಲ್ಲಿ ಹೋಗಿ ನಂತರ ಬರುವಾಗ ಮನೆ ಬಾಗಿ ತೆಗಿದ್ಯಾ?
ಯಾರಲ್ಲಿ ಹೋಗುದು? ಯಾರಲ್ಲಿ ಹೋಗುದು?
ಏ ಮಕರಂದ, ಏ ಮಕರಂದ, ಈಗ ಇಲ್ಲಿ ಬಾ.
ನೀನು ಅಲ್ಲಿಗೆ.
ಈಗ ಇಷ್ಟೆಲ್ಲ ಅವಳ ಮೇಲೆ ಸಿಟ್ಟಾಗಬೇಕು ಅಂತಾದ್ರೆ ಏನು?
ವಿಷಯ ಅದು ನೇರ ರುಕ್ಮಿಣಿ ಹೆಸರು ಇರ್ಲಿಕ್ಕೂ ಅವರಿಗೆ
ಆ ಸಿಟ್ಟು
ಆ ಶಿಲ್ಪಿಯಲ್ಲನಿಗೆ ನಿರ್ಣಯ ಆಗಿ ಅವತ್ತು ನಿರ್ಣಯ ಆಗಿ ಹೌದು.
ಶಿಶುಪಾಲನಿಗೆ ವಿಷಯ ಆದದ್ದು. ಆದ್ರೆ ಇಷ್ಟು ಅವಳ ಮೇಲೆ ಸಿಟ್ಟಾಗಬೇಕು ಅಂತಾದ್ರೆ ನಾರದರು ಬಂದದ್ದು,
ದೇವರ್ಷಿ ಬಂದದ್ದು,
ದೇವಋಷಿ ಬಂದದ್ದು, ಹೂ ಕೊಟ್ಟದ್ದು, ರುಕ್ಮಿಗೆ
ಹೂ ಕೊಟ್ಟದ್ದು, ಈ ಹೂ ಸುವಾಸನೆ ಇಷ್ಟೆಲ್ಲ ಮಾಡಿದ್ದು ಅಲ್ವಾ?
ಅಲ್ಲಿ ಹೋಗ್ಲಿಕ್ಕಿಲ್ಲ.
ಹೂವಿನ ಪರಿಮಳ ಇಷ್ಟೆಲ್ಲ ಮಾಡಿದ್ದು.
ಪರಿಮಳ, ಹೂವಿನ ಪರಿಮಳ.
ಮಾಡಿ
ಹಾಗಿದ್ರೆ ಹೂವಿನ ವಿಚಾರಕ್ಕೆ ಸಿಟ್ಟು ಮಾಡ್ತಾ ಇದ್ದಾಳ?
ವಿಚಾರಕ್ಕೆ.
ಮತ್ತೆ ಸಿಟ್ಟು ಬರದೆ.
ಸಿಟ್ಟು ಮಾಡಬೇಡವೆ.
ಆಹಾ.